ಸ್ನೇಹಿತರೆ, ನೀವು ಇವಾಗ ಇಲ್ಲಿ ಏನು ನೋಡ್ತಾ ಇದ್ರೆ ಇದು ಕಾಫಿ ಬೇಳೆ. ಅಂದರೆ ನೀವು ಬೆಳಗ್ಗೆ ಸಾಯಂಕಾಲ ಏನು ಕಾಫಿ ಕುಡಿತೀರಾ ಅದರ ಒಂದು ಬೀಜ ಕಾಫಿ ಬೇಳೆ ಇದು. ಮುಖದಲ್ಲಿ ನಿಜವಾಗ್ಲೂ ಸಂತೋಷ ಅನ್ನೋದು ದುಪ್ಪಟ್ಟಾಗಿದೆ. ಸ್ನೇಹಿತರೆ, ನೀವೆಲ್ಲ ಚಿಕ್ಕವರು ಇರಬೇಕಾದ್ರೆ ಈ ಒಂದು ಹುಳನ ನೀವು ನಿಮ್ಮ ಕೈಯಲ್ಲಿ ಮುಟ್ಟಿದ್ದೀರಾ. ಈ ಒಂದು ಹುಳಕ್ಕೆ ನಿಮ್ಮ ಊರಲ್ಲಿ ಏನಂತ ಕರೀತಾರೆ ಅನ್ನೋದನ್ನ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೀನಿ. ಈ ಹುಳನ ನಾವು ಮುಟ್ಟಿದ ತಕ್ಷಣ ನೋಡಿ ಈ ರೀತಿ ಸುರುಳಿ ಆಕಾರದಲ್ಲಿ ಹಿಂಗೆ ರೌಂಡ್ ಆಗಿ ಸುತ್ಕೊಬಿಡುತ್ತೆ. ಅಲ್ಲಿ ಏನು ಹುಡುಕ್ತೈತೆ ಸುಚಿ? ಏನು ಹುಡುಕ್ತೈತಿ ಅಲ್ಲಿ ಸುಚಿ? ಸುಚಿ ಏನಾರು ಹೇಳು, ಚೆನ್ನಾಗೈತೆ ಹೆಂಗೈತೆ?
ಬಿಟ್ಬಿಡು ಅಕ್ಕಂದು.
ಕೊಡೆ ಸ್ಲಿಪ್ಪರ್ ಕೊಟ್ಬಿಟ್ಟೋಗೆ, ತಗೋ ಸ್ಲಿಪ್ಪರ್.
ಚೀ
ಸುಚಿ ತಗೋ ಬಾ, ಹಾಕಮ್ಮ. ನಿಂಗೆ ಬೇಕಾದ ಸ್ಲಿಪ್ಪರ್ ತಗೋಯ್ತೀನಿ ಮನೆಗೆ. ಬಿಚ್ಚಲ್ಲ, ಇದೇನ್ ಮಾಡ್ಲಿ? ನಾನು ಹಾಕಲ್ಲ ಕೊಡು, ನಾನೇ ಹಾಕೊಳ್ತೀನಿ. ಇನ್ನೇನ್ ಮಾಡ್ಲಿ, ನಾನೇ ಹಾಕೊಳ್ತೀನಿ. ಹಾಕಲ್ಲ ಹಾಕಲ್ಲ, ಈ ಕಡೆ ಕಾಲು ಹಾಕಲ್ಲ. ನಿಂಗೆ ಬ್ಯಾಂಡ್ ವೇನೆ?
ವಿಡಿಯೋ ಮಾಡುವಂತೆ.
ನಿಂಗೆ ಬ್ಯಾಂಡ್ ವೇನೆ? ಇದು ನಾನು ಹಾಕೋತೀನಿ. ಮದ್ಗೆಗಿಲ್ಲ, ನಾವು ಲೆಕ್ಕ 13 ಮಾಡಿದ್ದು, ಒಂದ್ ಅವರ್ ತಿಂದಾಗೈತಿ, ಇನ್ನು 12 ಅವೆ. ನಾವು ನಮ್ಮ ಮನೇಲಿ 6 ಜನನು ಎರಡೆರಡು ತಿನ್ಕಂತೀವಿ, ಅದಕ್ಕೆ ಹಾಕ್ಬೇಡ ಅಂತ ಬೇರೆ ಹೇಳ್ತವ್ರೆ. ಪ್ಯಾರನಲ್ಲಿ ಪಾಪ ಅಂತ ಕೇಳಂಗಿಲ್ಲ. ನಾವು ಟಿಶ್ಯೂ ಪೇಪರ್ ಎಲ್ಲ ಯೂಸ್ ಮಾಡಲ್ಲ. ಹಾಯ್ ಹಲೋ ನಮಸ್ಕಾರ, welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ರ? ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ನಾನಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಒಂದು ಹೊಸ ವಿಡಿಯೋಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ಇವಾಗ ಇಲ್ಲಿ ಏನು ನೋಡ್ತಾ ಇದ್ರೆ ಇದು ಕಾಫಿ ಬೇಳೆ. ಅಂದರೆ ನೀವು ಬೆಳಗ್ಗೆ ಸಾಯಂಕಾಲ ಏನು ಕಾಫಿ ಕುಡಿತೀರಾ ಅದರ ಒಂದು ಬೀಜ ಕಾಫಿ ಬೇಳೆ ಇದು. ಅದು ಈ ರೀತಿ ಹಣ್ಣಾಗಿರುತ್ತೆ. ಹಣ್ಣಾದ್ಮೇಲೆ ಅದನ್ನು ಪಲ್ಪರ್ ಮಾಡಿಸಾದ್ಮೇಲೆ ಈ ರೀತಿ ನಮಗೆ ಬೇಳೆ ಸಿಗುತ್ತೆ. ಈ ಬಾರಿ ಅಂತೂ ಕಾಫಿ ಬೆಳೆಗಾರರ ಒಂದು ಮುಖದಲ್ಲಿ ನಿಜವಾಗ್ಲೂ ಸಂತೋಷ ಅನ್ನೋದು ದುಪ್ಪಟ್ಟಾಗಿದೆ. ಯಾಕಂದರೆ ಕಾಫಿಗೆ ಹಿಂದೆಂದೂ ಕಾಣದ ಒಂದು ದಾಖಲೆ ಮಟ್ಟದ ಒಂದು ಬೆಲೆ ಸಿಗ್ತಾ ಇದೆ. ಆ ಒಂದು ಕಾರಣಕ್ಕೋಸ್ಕರ ಕಾಫಿ ಬೆಳೆಗಾರರು ತುಂಬ ದಿಲ್ ಖುಷಿಯಾಗಿದ್ದಾರೆ. ಸ್ನೇಹಿತರೆ, ಏನು ಗೊತ್ತಾ, ಈ ಕಾಫಿ ಬೆಳೆನ ಒಣಗ್ಸೋಕ್ಕೆ ತುಂಬ ಚೆನ್ನಾಗಿ ಬಿಸಿಲು ಬೇಕು. ಆದರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಮೋಡ ಕವಿದ ವಾತಾವರಣ. ಒಂದೆರಡು ದಿವಸದಿಂದನೂ ಇದೇ ರೀತಿ ಇದೆ.
ಸ್ನೇಹಿತರೆ, ಏನು ಗೊತ್ತಾ, ನಾವು ಕಾಫಿ ಗಿಡನ ತಗೋಗಿ ನೆಟ್ಟಿದ ತಕ್ಷಣ ನಮಗೆ ಕಾಫಿ ಏನು ಬೆಳೀಲಿಕ್ಕೆ ಶುರು ಆಗಲ್ಲ. ಸುಮಾರು ಒಂದು 5 ವರ್ಷದ ಸಮಯ ನಾವು ಅದಕ್ಕೆ ತುಂಬ ಚೆನ್ನಾಗಿ ಲಾಲನೆ ಪಾಲನೆ ಮಾಡಬೇಕು. ಅದಕ್ಕೆ ಗೊಬ್ಬರನ ಸರಿಯಾದ ಸಮಯಕ್ಕೆ ಗೊಬ್ಬರ ಹಾಕಬೇಕು, ಹಾಗೆ ಸ್ಪ್ರೇ ಮಾಡಿಸ್ಬೇಕು, ಗಿಂಡನ್ನು ತೆಗಬೇಕು. ಹಾಗೆ ಆಗಾಗ ಹಳ ಬೆಳೀತಾ ಇರುತ್ತಲ್ವ, ಆ ಒಂದು ಹಳನೂ ಸಮೇತ ನಾವು ಕಚಡ ಹೊಡೆಸ್ತಾ ಇರಬೇಕು. ಅದೇ ರೀತಿ ವರ್ಷ ಪೂರ್ತಿ ನಾವು ಮೇಂಟೈನ್ ಮಾಡಿದ್ರೆ ಮಾತ್ರ ನಮಗೆ ಈ ರೀತಿಯಾದ ಒಂದು ಕಾಫಿ ಬೆಳೆ ನಮ್ಮ ಕೈ ಸೇರುತ್ತೆ. ನಿಜವಾಗ್ಲೂ ನಮ್ಮಂಥ ರೈತರಿಗೆ ಈ ಒಂದು ಡಿಸೆಂಬರ್ ಜನವರಿ ತಿಂಗಳಿದೆಲ್ಲ ತುಂಬ ಅಂದರೆ ತುಂಬ ಸಂತೋಷದ ಸಮಯ. ಯಾಕೆ ಅಂತಂದರೆ ಈ ಒಂದು ಸಮಯದಲ್ಲೇ ನಾವು ಬೆಳೆದಿರ್ತಕ್ಕಂತಹ ಬೆಳೆ ನಮ್ಮ ಕೈ ಸೇರುತ್ತೆ. ಭತ್ತ ಆಗಿರ್ಬೋದು, ಕಾಫಿ ಆಗಿರ್ಬೋದು, ಹಾಗೆ ಮಾರ್ಚ್ ಏಪ್ರಿಲ್ ಟೈಮ್ ಬಂದರೆ ಮೆಣಸಾಗಿರ್ಬೋದು, ಇದೆಲ್ಲ ನಮಗೆ ಒಂಥರ ಖುಷಿ ಕೊಡುವಂಥ ವಿಚಾರ. ಯಾಕಂದರೆ ಒಂದು ವರ್ಷ ಪೂರ್ತಿ ನಾವು ಈ ಒಂದು ತೋಟಗಳಿಗೆ ನಾವು ಒಂದು ಬಂಡವಾಳನ ಹಾಕಿರ್ತೀವಿ. ನಾವು ಒಂದು ಲಾಭವನ್ನು ಕಾಣಬೇಕು ಅಂತಂದರೆ ನಾವು ಒಂದು ವರ್ಷ ಪೂರ್ತಿ ನಾವು ಕಾಯಲೇಬೇಕಾಗುತ್ತೆ ಆ ಒಂದು ಕಾರಣಕ್ಕೋಸ್ಕರ. ಯಾಕಂದರೆ ಈ ಕಾಫಿ ಅನ್ನೋದು ವರ್ಷಕ್ಕೆ ಒಮ್ಮೆ ಮಾತ್ರ ಫಸಲು ಕೊಡುವಂಥದ್ದು, ಆ ಒಂದು ಕಾರಣಕ್ಕೋಸ್ಕರ. ನೋಡ್ಬೋದು ನೀವು ಇಲ್ಲಿ ಕಾಫಿನ ಒಣಗಿಸ್ತಾ ಇದೀವಿ. ತುಂಬ ಅಂದರೆ ತುಂಬ ಖುಷಿನೂ ಸಹ ಆಗ್ತಾ ಇದೆ. ಇದು ನಮ್ಮ ಚಿಕ್ಕತ್ತೆ ಮನೆ ಕಾಫಿ. ಸ್ನೇಹಿತರೆ, ನೀವೆಲ್ಲ ಚಿಕ್ಕವರು ಇರಬೇಕಾದ್ರೆ ಈ ಒಂದು ಹುಳನ ನೀವು ನಿಮ್ಮ ಕೈಲಿ ಮುಟ್ಟಿದ್ದೀರಾ. ಈ ಒಂದು ಹುಳಕ್ಕೆ ನಿಮ್ಮ ಊರಲ್ಲಿ ಏನಂತ ಕರೀತಾರೆ ಅನ್ನೋದನ್ನ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ನಮ್ಮೂರಲ್ಲಿ ಈ ಒಂದು ಹುಳಕ್ಕೆ ಸಾವಿರ ಕಾಲದ ಹುಳು, ಸಾವಿರ ಕಾಲಿನ ಹುಳು ಅಂತ ಕರೀತಾರೆ. ಆದ್ಮೇಲೆ ಕೆಲವರು ಅಡಿಕೆ ಹುಳ ಅಂತ ಅಂತಾರೆ. ನಮ್ಮ ಕಡೆ ಜಾಸ್ತಿ ಇದಕ್ಕೆ ಅಡಿಕೆ ಹುಳ ಅಂತ ಕರೀತಾರೆ. ನಿಮ್ಮ ಕಡೆ ಏನಂತ ಕರೀತಾರೆ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ದಯಮಾಡಿ ಲೈಕ್ ಮಾಡಿ, ಮೊದಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೀನಿ. ಈ ಹುಳನ ನಾವು ಮುಟ್ಟಿದ ತಕ್ಷಣ ನೋಡಿ ಈ ರೀತಿ ಸುರುಳಿ ಆಕಾರದಲ್ಲಿ ಹಿಂಗೆ ರೌಂಡಾಗಿ ಸುತ್ಕೊಬಿಡುತ್ತೆ. ಒಂದು 3-4 ನಿಮಿಷ ಹಿಂಗೆ ಇರುತ್ತೆ. ಅದಾದಮೇಲೆ ಈ ರೀತಿ ಅದೇ ಮತ್ತೆ ಓಪನ್ ಆಗಿ ಮೊದಲಿನ ಸ್ಥಿತಿ ಈ ರೀತಿ ನೋಡಿ ಇಲ್ಲಿ ನಡ್ಕೊಂಡು ಹೋಗುತ್ತೆ. ಕಾಲು ಮಾತ್ರ ಸಿಕ್ಕಾಪಟ್ಟೆ ಇದಾವೆ ಗಾಯ್ಸ್ ಇದಕ್ಕೆ. ಅದಕ್ಕೆ ಇದಕ್ಕೆ ಸಾವಿರ ಕಾಲು ಹುಳು ಅಂತಾರೆ. ಅಂದರೆ ನಮ್ಮ ಕಡೆ ಜಾಸ್ತಿ ಇದನ್ನ ಅಡಿಕೆ ಹುಳ ಅಂತಾರೆ. ಇದರಲ್ಲೇ ಸ್ವಲ್ಪ ಇನ್ನೂ ಚಿಕ್ಕದು ಬರುತ್ತೆ. ಇದು ಸ್ವಲ್ಪ ಉದ್ದ ಇದೆ, ಅದು ಇನ್ನೊಂದು ಸ್ವಲ್ಪ ಚಿಕ್ಕದಾಗಿರುತ್ತೆ. ಅಲ್ಲಿ ಏನು ಹುಡುಕ್ತಿದ್ಯಾ ಸುಚಿ? ಏನು ಹುಡುಕ್ತಿದ್ಯಾ ಅಲ್ಲಿ ಸುಚಿ? ಸುಚಿ.
ಯಾರ್ದದು ಸುಚಿ?
ದೀಕ್ಷಕಂದು. ಚೆನ್ನಾಗೈತೆ ಅದು. ಚೆನ್ನಾಗೈತೇನೆ ಸುಚಿದು? ಸುಚಿ, ಸುಚಿ, ಚೆನ್ನಾಗೈತಾ? ಬೇಕಾ ನಿಂಗದು? ದೀಕ್ಷಕ್ಕಂದು, ದೀಕ್ಷಕ್ಕ ಬಂದು ಕೇಳಿದ್ರೆ ಏನಂದ್ಲಿ ನಾನು? ಓ, ಚಿಕ್ಕವಾದ್ವಲ್ಲವಾ ಸುಚಿ, ಚಿಕ್ಕದಾಯ್ತು. ನೋಡ್ಕೊಳ್ಳೋದು ನೋಡಿ ಅವಳು ಸ್ಟೈಲ್ ರಾಣಿ.
ಅದೊಂದೇ ಇರೋದು ಬಾ. ಹಾಂ, ಹಾಕು, ಕ್ಲೋಸ್ ಮಾಡು. ಕೈ ಕೈ ಚೆನ್ನಾಗೈತೆ, ಹೆಂಗೈತೆ? ಸೂಪರಾ? ಹಾಂ, ಏನಾರು ಹೇಳೆ ಸುಚಿ, ಏನಾರು ಹೇಳು, ಚೆನ್ನಾಗೈತೆ, ಹೆಂಗೈತೆ? ಹಾಂ.
ಶೀತ ಆಗಿದೆ, ತಕ್ಕೊಡು. ಬಾ, ಬಿಟ್ಬಿಡು ಅಕ್ಕಂದು.
ಕೊಡೆ, ಸ್ಲಿಪ್ಪರ್ ಕೊಟ್ಬಿಟ್ಟು ಹೋಗೆ. ತಗೋ ಸ್ಲಿಪ್ಪರ್.
ಚೀ.
ಸುಚಿ, ತಗೋ ಬಾ, ಹಾಕಮ್ಮ. ನಿಂಗೆ ಬೇಕಾದು ಸ್ಲಿಪ್ಪರ್ ತಗೋಯ್ತೀನಿ ಮನೆಗೆ? ತಗೊಂಡೋಯ್ತೀಯಾ? ತಗೋಯ್ತೀಯಾ?
ಅಲ್ಲ, ಹೆಂಗ್ ಹೋಗ್ತಾವಳ ನೋಡ್.
ಮೆಲ್ಲಗೆ ಬೆಕ್ಕಿನ ಮರಿ ಹೆಂಗೆ ಬೆಕ್ಕಿನ ನಡಿಗೆ ಹಾಕೊಂಡು ಹೋಯ್ತಾಳೆ ನೋಡಲ್ಲಿ.
ಬೈತಾರೆ, ಬೇಡ ಬಾ.
ಏ, ಅಕ್ಕ ಬಂದ್ರೆ ಹೊಡಿತಾಳೆ ಕಣೆ.
ನನ್ ಮತ್ತೆ ಅಲ್ಲಿಂದ ತರ್ಬೇಕು, ನಿನ್ ಶೂ ಹಾಕು ಬಾ. ಯಾಕೆ?
ಬ್ಯಾಂಡ ಹೋಗೋ.
ಅಕ್ಕಂದದು, ದೀಕ್ಷಾ ಅಕ್ಕ ಬೈತಾಳೆ.
ಏ, ಒಳ್ಳೆ ಎಕ್ಸ್ಪ್ರೆಷನ್ ಕೊಡ್ತಾಳೆ ಕಣೆ.
ಅಮೇಜಿಂಗ್.
ಇರು ಇರು, ನೀನಿಲ್ಲೇ ಇರು, ನೀನಿಲ್ಲೇ ಇರು, ನಾನೇ ಹೋಯ್ತೀನಿ ಇರು. ನಂಗೇನಂತ ಕೇಳು.
ಇದನ್ನ ಯಾವ ಕಾಲ್ಗೆ ಹಾಕೋತ್ಯಾ? ಇದನ್ನ ಯಾವ ಕಾಲ್ಗೆ ಹಾಕೋತ್ಯಾ?
ಇದ್ಯಾರ್ದ ಸ್ಲಿಪ್ಪರ್? ಎಲ್ಲ ಕಲರ್ದು ಇದು ಯಾರ್ದು ಸ್ಲಿಪ್ಪರ್?
ಅದನ್ನ ಎಲ್ಲಿ ಹಾಕೋತ್ಯಾ? ಹಾಕು, ಅದನ್ನ ಹಾಕು, ಇದನ್ನ ಬಿಚ್ಚು.
ಅದು ಬಿಚ್ಚಲ್ಲ. ಇದೇನು ಮಾಡಲಿ? ನಾನು ಹಾಕಲ್ಲ, ಕೊಡು, ನಾನೇ ಹಾಕೊಳ್ತೀನಿ. ನಾನೇನು ಮಾಡ್ತೀನಿ? ನಾನೇ ಹಾಕೊಳ್ತೀನಿ. ಹಾಕಲ್ಲ?
ಸುಚಿ, ಹರ್ದೋಗುತ್ತೆ ನಿಂದು.
ಹಾಕಲ್ಲ? ಈ ಕಡೆ ಕಾಲು ಹಾಕಲ್ಲ? ಚೆನ್ನಾಗೈತೆ, ಸೂಪರ್ ಆಗೈತೆ ನೋಡಿಲಿ. ನೀನು ಬಿಚ್ಚು ಮತ್ತೆ, ನೀನು ನನ್ನ ಮಗಳದ್ದು ಬಿಚ್ಚು ಮತ್ತೆ. ನಾನು ಬಿಚ್ಚಲ್ಲ, ನಾನು ಯಾಕೆ ಬಿಚ್ಚಲಿ? ಅದೆಲ್ಲಿ ತಲೆಗೆ ಬಿಚ್ಚಿಬಿಟ್ಟು ಇಟ್ಟಾಗು.
ಅಯ್ಯೋ, ಹರ್ದೋಗುತ್ತೆ ಅಷ್ಟೇ ಈಗ.
ಹೊರದೋದ್ರೆ ಇದನ್ನ ಇಟ್ಕೊಂಡು ಕಳಿಸ್ತೀನಿ. ಹೆಂಗೋ ನನ್ನ ಮಗಂಗೈತದೆ, ಕ್ಯೂಟ್ ಆಗೈತೆ ನೋಡಿ. ಎಲ್ಲೋ ಕಲರ್ದು ಎಷ್ಟು ಕ್ಯೂಟ್ ಆಗೈತೆ.
ಕಾಲು ಈಚೆ ಹಾಕಮ್ಮ. ಸುಚಿ, ಇದನ್ನ ಹಾಕೊಳ್ಳ, ಇದಲ್ಲ ನಿಂದು.
ಅಲ್ಲಿಗೆ ಬ್ಯಾಂಡ್ ಕಣೆ, ಅಲ್ಲಿ ಹೇಳ್ತಾ ಇಲ್ವಾ ಅವನಿಗೆ ಬ್ಯಾಂಡ? ನಿಂಗೆ ಬ್ಯಾಂಡ್ ವೇನೆ?
ವಿಡಿಯೋ ಮಾಡುವಂತೆ.
ನಿಂಗೆ ಬ್ಯಾಂಡ್ ವೇನೆ? ಇದು ನಾನು ಹಾಕೋತೀನಿ.
ತೋರಿಸ್ತಿದ್ದಳು ಕಾಲು ತಾಗಿ.
ಹಾಂ, ಕ್ಯೂಟ್ ಆಗಿದೆ ಎಲ್ಲ. ಹ್ಞೂ, ತಗೊಂಡಿದ್ದೀನಿ.
ಸುಚಿ, ಹಂಗೆ ಪೋಸು ಕೊಡು.
ಪೋಸ್ ಕೊಡು, ಹೆಂಗೋ ಪೋಸ್ ಕೊಡ್ತೀನಿ ಅಂತಲ್ಲ, ಕೊಡು. ಹಾಯ್ ಹೇಳು, ಹಾಯ್ ಹಾಯ್ ಹೇಳು, ಹಾಯ್ ಹೇಳು ಮುದ್ದಮ್ಮ. ಇದ್ಯಾವ ಥರ ಎಷ್ಟು ಹೇಳು ಮುದ್ದಮ್ಮ.
ಸುಚಿ, ಹಿಂಗೆ ಪೋಸ್.
ಹಾ ಹಾ. ಡ್ರಾಮಾ ಜೂನಿಯರ್ಗೆ ಹೋಗ್ಬಿಡೆ, ಡ್ರಾಮಾ ಜೂನಿಯರ್. ಸ್ನೇಹಿತರೆ, ಏನು ಗೊತ್ತಾ, ಬೆಳೆಯೋ ಸಿರಿ ಮೊಳಕೆಯಲ್ಲಿ ಅಂತ ಅಂತಾರೆ. ಅದೇ ರೀತಿ ಇವಳಿಗೆ ನೋಡಿಲಿ, ನನ್ನ ಮಗಳು ಸ್ಲಿಪ್ಪರ್ ಮೇಲೆ ಕಣ್ ಬಿದ್ಬಿಟ್ಟೈತೆ. ಎಷ್ಟೇ ಆದರೂ ಹೆಣ್ಮಕ್ಳಿಗೆ ಅತಿ ಹೆಚ್ಚಿನದಾಗಿ ಒಡವೆ, ಬಟ್ಟೆ ಹಾಗೆ ಸ್ಲಿಪ್ಪರ್ ಮೇಲೆ ಭಾಳ ವ್ಯಾಮೋಹ ಜಾಸ್ತಿ. ವ್ಯಾಮೋಹ ಅಂತ ಅಲ್ಲ, ಮೋಹ ಜಾಸ್ತಿ. ಅದೇ ರೀತಿ ಇವಳು ಸಹ ನನ್ನ ಮಗಳು ಸ್ಲಿಪ್ಪರ್ ಹಾಕೊಂಡಿದ್ದಾಳೆ. ಅವಳು ಸ್ಲಿಪ್ಪರ್ ನೋಡಿ ಎಲ್ಲೋ ಕಲರ್ ಅಷ್ಟು ಚೆನ್ನಾಗಿದ್ರು ಅವಳಿಗೆ ನನ್ನ ಮಗಳೇ ಸ್ಲಿಪ್ಪರೇ ಬೇಕಾಗಂತೆ. ಅದಕ್ಕೆ ಹಾಕೊಂಡು ಡ್ಯಾನ್ಸ್ ಎಲ್ಲ ಮಾಡಿ ಒಂದು ಸ್ವಲ್ಪ ಹೊತ್ತು. ಹಾಗಂತ ಇವಳ ಹೆಸರು ನಾನು ಹೇಳಲಿಲ್ಲ ಅಲ್ವಾ, ಇವಳ ಹೆಸರು ಸುಚಿತಾ ಅಂತ. ಹಾಗೆ ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇರೋದು ನಮ್ಮ ಅತ್ತಿಗೆ ಮಗಳು. ಹಾಗೆ ಇವಳ ಹೆಸರು ಸ್ಮಿತಾ ಅಂತ, ಇವಳ ಮಗಳು ಇವಳು ಸುಚಿತಾ. ಅವಳು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಮನೆಗೆ ಹೋದ್ಲು. ಅದಾದಮೇಲೆ ನಾವು ಸಾಯಂಕಾಲ ತಿಂಡಿಗೆ ಅಂತ ಅಂದ್ಬಿಟ್ಟು ಮೆಣಸಿನ್ಕಾಯಿ ಬಜ್ಜಿನ ಮಾಡಿದ್ದು. ಈ ಒಂದು ಮೆಣಸಿನ್ಕಾಯಿನ ನೀಟಾಗಿ ತೊಳ್ಕೊಂಡು ಅದಾದಮೇಲೆ ಈ ರೀತಿ ಉದ್ದಕ್ಕೆ ಕುಯ್ಕೊಂಡು ಅದಕ್ಕೆ ಕಾಯಿ ತುರಿ, ಹಾಗೆ ಜೀರಿಗೆ, ಉಪ್ಪು, ಮೇಯ್ನು ಏನಪ್ಪ ಅಂತ ಅಂದರೆ ನಿಂಬೆ ಹಣ್ಣಿನ ರಸ ಅಥವಾ ನಿಂಬೆಹಣ್ಣು ನಮ್ಮ ಮನೇಲಿ ಮುಗ್ದೋಗಿತ್ತು, ಅದಕ್ಕೆ ನಾವು ಇಳ್ಳಿಕಾಯಿ ಇತ್ತು ಮನೇಲಿ, ಆ ಒಂದು ಇಳ್ಳಿಕಾಯಿ ರಸವನ್ನು ಹಿಂಡ್ಕೊಂಡು ಆ ಕಾಯಿ ತುರಿ, ಜೀರಿಗೆ, ಇಳ್ಳಿಕಾಯಿ ರಸ, ಉಪ್ಪು ಇಷ್ಟನ್ನು ನೀಟಾಗಿ ಮಿಕ್ಸ್ ಮಾಡಿ ಈ ಒಂದು ಮೆಣಸಿನ್ಕಾಯಿ ಒಳಗಡೆ ತುಂಬಿಸ್ತಾ ಇದ್ವಿ. ತುಂಬಿಸಾದ್ಮೇಲೆ ಮಾಮೂಲಿ ನಾವು ಮೆಣಸಿನ್ಕಾಯಿ ಬಜ್ಜಿ ಯಾವ ರೀತಿ ಕಡಲೆ ಹಿಟ್ಟು, ಖಾರ ಪುಡಿ, ಜೀರಿಗೆ ಎಲ್ಲನೂ ಹಾಕ್ಬಿಟ್ಟು ಬಿಡ್ತೀವಿ, ಅದೇ ರೀತಿ ಇದನ್ನು ಕಡಲೆ ಹಿಟ್ಟಿಗೆ ಹೆಜ್ಬಿಟ್ಟು ಬಿಟ್ಟರೆ ತಿನ್ನಲಿಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.
ಮೆಂತ್ಯ ತೆಳುವ ಮಾಡ್ಬೇಕಾ ಸಾಕು ಅಂಟತ್ತಲ್ಲ ಮೇಲೆ.
ಅದೇ ಹೇಳ್ಬಿಟ್ಟವ್ರೆ, ಗಟ್ಟಿ ಎಲ್ಲ ಮಾಡಬಾರ್ದಂತೆ.
ಇಲ್ಲಿ ನೋಡು, ತೆಳುವ ಮಾಡಿರೋ ಅಂಟತ್ತಲ್ಲ.
ಹಾಕಿ ಒಂದು ಹಾಕಿ ಗೊತ್ತಾಯ್ತದ ಆಮೇಲೆ.
ಹಾಕಿ.
ಅದಕ್ಕೆ ಒಂದು ಕೊಡಿ ಸಾಕು, 13 ಆಯ್ತಲ್ವಾ, ನಾವೆಲ್ಲ ಎರಡೆರಡು ತಿನ್ನೋಣ, ಅದಕ್ಕೆ ಒಂದು ಕೊಡೋಣ. ಅದಕ್ಕೆ ಏನು ಸಖತ್ತಾಗಿ ಕಾಣಿಸ್ತೈತೆ ಮೆಣಸಿನ್ಕಾಯಿ ಅಂದರೆ. ಅದಕ್ಕೆ ಸಸ್ಯತೆ ತಗೊಂತೀನಿ ಆಗೈತೆ ಇದು. ಆದರೆ ನಾವು ತಿನ್ನಲ್ಲ, ಯಾಕಂದ್ರೆ ಬಿಸಿ ಬಿಸಿ ಬಜ್ಜಿ ರೆಡಿ ಆಗ್ತಿದೆ. ನಮ್ಮ ಅದಕ್ಕೆ ಒಂದು ತಿಂದಾಗೈತೆ, ನಮ್ಮ ಅದಕ್ಕೆ ಇಲ್ಲ. ನಾವು ಲೆಕ್ಕಕ್ಕೆ 13 ಮಾಡಿದ್ದು, ಒಂದು ಅವ್ರು ತಿಂದಾಗೈತೆ, ಇನ್ನು 12 ಅವೆ. ನಾವು ನಮ್ಮ ಮನೇಲಿ 6 ಜನನೂ ಎರಡೆರಡು ತಿನ್ಕೊತೀವಿ ಅಲ್ವೇನದಕ್ಕೆ?
ಅದು ಬೆದೀತಿಲ್ವ ಅದು ತೆಗಿತೆ.
ಸಹಾಯ ಸಿಕ್ಕಲ್ವ ನಿಮಗೆ? ಅವ್ರು ಸಹಾಯ ಮಾಡ್ಕೊಟ್ರು ನಮ್ಮಮ್ಮ ಬೈತಾರೆ. ಇವ್ರು ಪೌಡ್ರ್ ಪೆರಂದ್ಲಲ್ಲಿ ಏನು ಹಾಕೊಂಡಿಲ್ವಂತೆ, ಅದಕ್ಕೆ ಹಾಕ್ಬೇಡ ಅಂತ ಬೇರೆ ಹೇಳ್ತವ್ರೆ.
ಇಲ್ಲ, ಹಾಕೊಳ್ಳೋಣ.
ಪೆರಂದ್ಲಲ್ಲಿ ಖಾಲಿ ಆಗುತ್ತೆ.
ಎಲ್ಲ ಖಾಲಿ ಖಾಲಿ ಆಗ್ಬಿಟ್ಟೈತೆ. ಆಮೇಲೆ ಅದಕ್ಕೆ ಫೇಸಸ್ ಕೆನಡಾದ ಕ್ರೀಮ್ ಕೊಡ್ತಾರೆ.
ನಾ ತಂದೆ ಅಲ್ಲ, ನಾನು ಹಾಕೊಳ್ಳೋದ್ ಬಿಟ್ಟ ಸುಮಾರು ದಿವಸ ಆಯ್ತು.
ಅವ್ರು ನೋಡಿ, ನಾವೆಲ್ಲ ಹಾಕೊಂಡ್ ಖಾಲಿ ಮಾಡ್ತೀವಿ ಅಂತ ಅವ್ರು ಬುದ್ಧಿವಂತರು, ಅವ್ರ ತಂದೆ ಇಲ್ಲ ಅಂತೆ.
ನಾನು 4 ತಿಂಗಳಿಂದ ಕ್ರೀಮೇ ಹಚ್ಚಿಲ್ಲ ಗೊತ್ತಾ?
ಗೊತ್ತಾಯ್ತು ಈಗ. ಇವ್ರು ನೋಡಿ ಎದ್ಬಿಟ್ಟು ಬರ್ತಾವ್ರೆ ಸೂಸ ಒಯ್ಕಂಡು. ಏನ ಏನ್ ಹೇಳು? ಇದೊಂದೇ ನಿಮ್ ಕೋಟ, ಮತ್ತೊಂದು ಕೇಳಂಗಿಲ್ಲ. ಹಾ,
ಟಿಶ್ಯೂ ಪೇಪರ್ ಇಲ್ಲ.
ನಾವು ಟಿಶ್ಯೂ ಪೇಪರ್ ಎಲ್ಲ ಯೂಸ್ ಮಾಡಲ್ಲ.
ಅದೇ ಅಪ್ಪ.
ಇವ್ರು ಸೀಬೆಕಾಯಿ ತಿಂತಾ ಇದ್ದಾರೆ. ಸ್ನಾನಕ್ಕೆ ಹೋಗಿ ಅಂದ್ರೆ ಡೋ ಮಾಡ್ತಾ ಇದ್ದಾರೆ, ಕಿಸಿತಾ ಇದ್ದಾರೆ. ಅದು ಯಾಕೋ ಬಿದ್ದೋಯ್ತು. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಮತ್ತು ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬೈ ಬೈ ಅಂತ ಹೇಳ್ತಾ ನಮ್ಮ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ.